ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬಾ ದಿನದ ನಂತರ ನಾನೊಂದು ಲಾಂಗ್ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ಯಾಕೆಂದ್ರೆ ಸ್ವಲ್ಪ ಕೆಲಸದ ಒತ್ತಡದಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಸೊ ಮಾಡ್ತಿದ್ದೀನಿ. ಇವತ್ತು ಯಾಕಪ್ಪ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದು ತುಂಬಾನೇ ಬೇಜಾರಾಗಿರುವಂಥ ಸಂಗತಿ. ಸೊ ನಮ್ಮ ಕಾಮಿಡಿ ಕಿಲಾಡಿ ರಾಕೇಶ್ ಅವರು 2 ಡೇಸ್ ಬ್ಯಾಕ್ ಎಕ್ಸ್ಪೈರ್ಡ್ ಆದರು. ಸೊ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅನ್ಕೋತೀನಿ. ಸೊ ಅವರು ಸಾವು ಹೇಗೆ ಅನ್ಸಿದೆ ಅಂತ ಹೇಳಿದ್ರೆ ನನಗೆ, ಸೊ ನಮ್ಮ ಲೈಫಿಗೂ ಕೂಡ, ನಮ್ಮೆಲ್ಲರ ಲೈಫಿಗೂ ಕೂಡ ತುಂಬಾನೇ ಸಂಬಂಧಪಟ್ಟಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಮನುಷ್ಯನ ಜೀವ ಅನ್ನೋದು ಹೇಗಪ್ಪ ಅಂದ್ರೆ ನೀರಿನ ಮೇಗಿನ ಗುಳ್ಳೆ ಇದ್ದಾಗೆ. ಈ ಯಾವ ಟೈಮಲ್ಲಿ ಹೊಡೆದೋಗುತ್ತಾ ಹೇಳಕ್ಕಾಗಲ್ಲ ಗುಳ್ಳೆ ಅಲ್ವಾ? ನೀರಿನ ಮೇಗಿನ ಗುಳ್ಳೆ ನಾವು ಎಷ್ಟೊತ್ತು ಅಂತ ಕಾಪಾಡ್ಕೊಂಡಿರಕ್ಕಾಗುತ್ತೆ, ಆಗಲ್ಲ ಅಲ್ವಾ? ಸೊ ಹಾಗೆ ನಾವು ಇರ್ಬೇಕಾದ್ರೆ ಎಲ್ರ ಜೊತೆ ಖುಷಿಯಾಗಿರ್ಬೇಕು. ನೋಡಿ, ರಾಕೇಶ್ ಅವರು ನಾವ್ ಅಂತೀವಲ್ವಾ, ಇರೋವರೆಗೂ ಖುಷಿಯಾಗಿರೋಣ, ಹೋಗೋಣ ಒಂದಿನ, ಯಾವತ್ತೂ ಹೋಗ್ತೀವಿ, ಎಲ್ರ ಜೊತೆ ಚೆನ್ನಾಗಿರೋಣ, ಪ್ರೀತಿ ವಿಶ್ವಾಸ ಇರೋಣ, ಹೋಗ್ಬೇಕಾದ್ರೆ ಏನು ತಗೊಂಡೋಗಲ್ಲ. ನೋಡಿ, ರಾಕೇಶ್ ಅವ್ರು ಏನ್ ತಗೊಂಡೋದ್ರು? ಏನು ತಗೊಂಡೋಗಿಲ್ಲ ಅಲ್ವಾ? ಸೊ ಅನ್ಕೋತೀವಿ ಅಲ್ವಾ ನಾವು. ಹಾಗೇನೆ ಅನ್ಕೋಬೇಕಾದ್ರೆ ಒಂದೊಂದ್ಸತಿ ಅನ್ಸ್ಬಿಡುತ್ತೆ. ಸೊ ಅಷ್ಟೊಂದು ಎಲ್ರನ್ನು ನಗಸ್ಕೋತಾ ಮಾಡ್ತಾ ಒಂದು ಕಾಮಿಡಿ ಕಿಲಾಡಿ ಶೋ ಬಂತು ಅಂತ ಹೇಳಿದ್ರೆ, ಸೊ ಸ್ಯಾಟರ್ಡೆ ಸಂಡೇ ಏನಾಗ್ತಿತ್ತು ಅಂದ್ರೆ, ಸೊ ಕಾಮಿಡಿ ಕಿಲಾಡಿ ಶೋ ಬಂತು, ಸೊ ರಾಕೇಶ್ ಅವರು ಬರ್ತಿದ್ದಾರೆ ಅಂತ ಹೇಳಿ ತುಂಬಾ ಎಲ್ರ ಮನ್ಸಲ್ಲೂ ಒಂಥರ ತುಂಬಾನೇ ಖುಷಿ ಪಡ್ತಾ ಇತ್ತು ಅವ್ರ ವಿಡಿಯೋ. ಇವಾಗೆಲ್ಲ ನೋಡ್ಬಿಟ್ರೆ ಅಪ್ಪ, ವಯಸ್ಸೇನ್ ತುಂಬಾ ಅಲ್ಲ, ತುಂಬಾ ಚಿಕ್ಕ ವಯಸ್ಸು, ಆದ್ರೂನು ಅವ್ರಿಗೆ ಈ ತರ ಆಗಿದೆ ಅಂತ ಕೇಳಿ ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ ಅಲ್ವಾ? ನಾವ್ ಇದರಿಂದ ಒಂದು ಪಾಠ ಕಲಿಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಈ ನಮ್ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, TV shows ಆಗಿರ್ಬೋದು, ಯಾವುದೇ ಶೋ ಎಲ್ಲೇ ಆಗಿರ್ಲಿ, ಮನುಷ್ಯ ಅಂದ್ಮೇಲೆ ಹುಟ್ಟು ಉಚಿತ, ಸಾವು ಖಚಿತ ಅಂತ ಹೇಳ್ತಾರೆ. ಹಾಗೆ ನಾವೊಂದು ಪಾಠ ಕಲ್ತ್ವಿ. ಇತ್ತೀಚಿನ ದಿನಗಳಲ್ಲಿ ಯಾರು ಎಲ್ಲ ಎಂತೆಂತ ಸಾಧನೆ ಮಾಡಿರೋರಾಗಿರ್ಬೋದು, ಆಕ್ಟ್ರೆಸ್ಗಳಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ತುಂಬಾ ಜನ ಅನ್ಎಕ್ಸ್ಪೆಕ್ಟೆಡ್ ಆಗಿ ತೀರ್ಕೊತಾ ಇದ್ದಾರೆ. ಇದನ್ನೆಲ್ಲ ಕೇಳಿದ್ರೆ ಸೊ ಎಷ್ಟೊತ್ತಿನ ಮಾತಲ್ವಾ ನಮ್ಮ ಜೀವಕ್ಕೆ. ಒಂದೊಂದ್ಸತಿ ನಮ್ಮ ಜೀವಕ್ಕೆ ಎಷ್ಟು ಬೆಲೆ ಇದೆನೋ ಅಷ್ಟೇ ನಮ್ಮ ಜೀವಕ್ಕೂ ಬೆಲೆ ಇಲ್ಲ. ಯಾವ ಟೈಮಲ್ಲಿ ನಾವು ಹೋಗ್ತೀವೋ ಹೇಳಕ್ಕಾಗಲ್ಲ. ಸೊ ತುಂಬಾ ಸಾಧನೆ ಮಾಡಿದ್ರು ನಮ್ಮ ರಾಕೇಶ್ ಪೂಜಾರಿ ಅವರು. ಅವರಿಗೆ ಸ್ವಲ್ಪ ಒಂದು ಚಿಕ್ಕ ನಿರ್ಲಕ್ಷ್ಯನೇ ಕಾರಣ ಆಯ್ತು ಅಂತ ಕೆಲವೊಬ್ರು ಹೇಳ್ತಾರೆ. ದೈವ ಮೊದ್ಲೇನೆ ಹೇಳಿತ್ತು, ಸೊ ಅವರಿಗೆ ಈಗ ಆಗ್ತಿತ್ತು, ನೀವು ಇಷ್ಟರಲ್ಲೇ ನಿಮ್ ಜೀವಕ್ಕೆ ಏನೋ ಅಪಾಯ ಇದೆ, ನಿಮ್ಗೆ ಬೇರೆ ಯಾರ್ದೋ ದೃಷ್ಟಿ ಇದೆ ಅಂತ ಇಲ್ಲಿ ಹೇಳಿತ್ತು ಅಂತ ಹೇಳ್ತಾರೆ. ಒಂದು ಫಂಕ್ಷನಿಗೆ ಕೂಡ ಟುಡೇ ಬ್ಯಾಕ್ ಹಿಂದಿನ ದಿನ, ಸಾಯೋ ಹಿಂದಿನ ದಿನ ಒಂದು ಫಂಕ್ಷನಿಗೆ ಕೂಡ ಅಟೆಂಡ್ ಮಾಡಿದ್ದಾರೆ. ಸೊ ವಿಡಿಯೋ ಕೂಡ ಹಾಕ್ತೀನಿ, ಸೊ ಅಟೆಂಡ್ ಮಾಡಿದ್ದಾರೆ. ಆ ಟೈಮಲ್ಲಿ ಸಹ ಅವರಿಗೆ ಒಂದು ಸಣ್ಣ ನಿರ್ಲಕ್ಷ್ಯ, ಏನೋ ಎದೆ ನೋವು ಅನ್ಸಿದೆ. ಸೊ ಆ ವಿಡಿಯೋಲ್ಲಿ ನೋಡ್ಬೋದು ನಾವು. ಸೊ ವಿಡಿಯೋ ತೋರಿಸ್ಬೇಕಾದ್ರೂ ಹೇಳ್ತೀನಿ. ಸೊ ಅದೊಂದು ನಿರ್ಲಕ್ಷ್ಯನೇ ಅವರಿಗೆ ಕಾರಣ ಆಯ್ತು. ಕೆಲವೊಂದು ಟೈಮು ಎಲ್ಲ ಸತ್ತೋದ್ಮೇಲೆ ಹೇಳ್ತಾ ಇದಾರೆ, ಸೊ ಲೋ BP ಆಗಿತ್ತು, ಸಾರಿ ಲೋ BP ಆಗಿತ್ತು, ಹಾರ್ಟ್ ಅಟ್ಯಾಕ್ ಆಯ್ತು. ಸೊ ಮೊದ್ಲೇನೆ ಅವ್ರಿಗೆ ಗೊತ್ತಿತ್ತು ಸತ್ತೋಗ್ತೀನಿ ಅಂತೇಳಿ. ಏನೇನೇನೇನೋ ಏನೋ ಕಣ್ರಿ, ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಯಾರಿಗೆ ಯಾವ ಟೈಮಲ್ಲಿ ಸಾವು ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ನಾವ್ ಇರ್ಬೇಕಾದ್ರೆ ಎಲ್ರಿಗೂ ಒಂದು ಚೆನ್ನಾಗಿರೋಣ, ಪ್ರೀತಿಯಾಗಿರೋಣ, ವಿಶ್ವಾಸವಾಗಿರೋಣ. ಸೊ ಅಂತಂತ ಒಂದು ಒಳ್ಳೆ ಕಲಾವಿದ, ತುಂಬಾನೇ ಖುಷಿ ಆಗುತ್ತೆ. ಅವರೇ ಅಂತಲ್ಲ, ತುಂಬಾ ಜನ ಕಲಾವಿದರು ತೀರ್ಕೊಂಡಿದ್ದಾರೆ. ಈ ರಾಕೇಶ್ ಸಾವು ತುಂಬಾನೇ ಪಾಠ ಕಲ್ಸುತ್ತೆ. ಯಾಕಂದ್ರೆ ವಯಸ್ಸಾಗಿಲ್ಲ, ಅವ್ರದೇ ಆದಂತ ಒಂದು ಫ್ಯಾಮಿಲಿ ಇದೆ, ಅವ್ರದೇ ಅಂತ ಗುರಿಗಳಿದ್ವು, ಅವ್ರದೇ ಆದಂತ ಅಚೀವ್ಮೆಂಟ್ ಇದ್ರು. ಆಮೇಲೆ ಯಾವುದು ಹಿಟ್ಲರ್ ಕಲ್ಯಾಣದಲ್ಲೂ ಮಾಡಿದ್ರು ಸೀರಿಯಲ್, ಗೊತ್ತಿರ್ಬೋದಲ್ವಾ ನಿಮ್ಗೆ. ಅವಾಗೂ ಕೂಡ ಅವ್ರ ಆಕ್ಟಿಂಗ್ ಒಂಥರ ತುಂಬಾನೇ ಚೆನ್ನಾಗ್ ಅನ್ಸಿತ್ತು. ಮೈನ್ ಪಾತ್ರದ ಜೊತೆ ಅವ್ರ ಪಾತ್ರ ಮಾಡ್ಬೇಕಾದ್ರೆ ಒಂಥರ ಖುಷಿ ಕೊಡ್ತಾ ಇತ್ತು. ಅಷ್ಟೆಲ್ಲ ಮನೋರಂಜನೆ ಕೊಟ್ಟು, ಆಮೇಲೆ ಕಾಮಿಡಿ ಕಿಲ್ಲರ್ ಶೋದಲ್ಲಿ ವಿನ್ನರ್ ಕೂಡ ಆಗಿ ಎಷ್ಟೋ ಜನರ ಮನಸ್ಸು ಖುಷಿ ಪಡಿಸಿ, ಅಷ್ಟೇ ಜನರ ಮನಸ್ಸು ಇವತ್ತು ದುಃಖವಾಗಿ ಮಾಡೋಗಿದ್ದಾರೆ. ಅಂದ್ರೆ ಅವ್ರ ಸಾಧನೆ ಅಷ್ಟಿಷ್ಟಲ್ಲ. ಯಾವ ಒಬ್ಬ ವ್ಯಕ್ತಿನೇ ಆಗಿರ್ಬೋದು, ಒಬ್ರಿಗೆ ಖುಷಿ ಪಡಿಸೋದು ತುಂಬಾ ಕಷ್ಟ. ಹಾಗೇನೆ ದುಃಖ ಯಾರ್ ಬೇಕಾದ್ರೂ ಕೊಡ್ಬೋದು ಸಡನ್ ಆಗಿ. ಆದ್ರೆ ನಮ್ಮ ರಾಕೇಶ್ ಅವರು ಎಲ್ರ ಮನದಲ್ಲಿ ಖುಷಿನೇ ಕೊಟ್ಟು ಕೊನೆದಾಗಿ ದುಃಖ ಬರೋ ತರ ಸಿಚುವೇಶನ್ ಆಗ್ಬಿಡ್ತು. ಸೊ ನಾನು ಒಂದು ಯೂಟ್ಯೂಬರಲ್ಲಿ ಕೆಲವೊಂದು ಇತ್ತೀಚಿನ ಸನ್ನಿವೇಶ, ಕೆಲವೊಂದು ವಿಡಿಯೋ ಆಗಿರ್ಬೋದು, ಲೈವ್ ಆಗಿರ್ಬೋದು, ಯಾಕಪ್ಪ ಹೇಳ್ತಾ ಇದ್ದೀನಿ ಈ ಟಾಪಿಕ್ ಈ ಟೈಮಲ್ಲಿ ಅವಶ್ಯಕತೆ ಇಲ್ಲ, ಆದ್ರೂ ಕೆಲವೊಬ್ರಿಗೆ ಹೇಳೋಕ್ ಇಷ್ಟಪಡ್ತೀನಿ. ಏನಂದ್ರೆ ಈಗ ಒಂದ್ ಲೈವೇ ಆಗಿರ್ಲಿ, ಈಗ ರಾಕೇಶ್ ಅವರು ಕೂಡ ಒಂದು ಸೋಷಿಯಲ್ ಮೀಡಿಯಾ ಒಂದು ಶೋದಲ್ಲಿ ಮಾಡ್ತಾ ಇದ್ರು. ಅವ್ರಿಗೆ ಆದಂತಹ ಒಂದು ಕಮಿಟ್ಮೆಂಟ್ ಇತ್ತು, ಅವ್ರದೇ ಆದಂತ ಜೀವನ ಇತ್ತು, ಅವ್ರದೇ ಆದಂತ ಒಂದು ಫ್ಯಾಮಿಲಿ ಇತ್ತು. ಎಲ್ಲದನ್ನು ನೋಡ್ಕೊಳಕ್ಕೋಸ್ಕರ ಏನೋ ಅವರು ಲೈಫಲ್ಲಿ ಈಗ ಕೆಲ್ಸ ಅಂದ್ರೆ ಒಂದೇ ರೀತಿ ಕೆಲ್ಸ ಇರಲ್ಲ ನಮ್ ಲೈಫಲ್ಲಿ, ಬೇರೆ ಬೇರೆ ಕೆಲ್ಸ ಮಾಡಿ ದುಡಿಮೆ ಮಾಡಿ ಜೀವನ ಮಾಡ್ಬೇಕಾಗಿರುತ್ತೆ ಅವ್ರ ಜೀವನ. ಸೊ ಅಂದ್ರೆ ಒಂದು ಶೋ ಆಗಿತ್ತು, ಹಾಗೇನೆ ಸೀರಿಯಲ್ ಆಗಿತ್ತು, ಫಿಲಂ ಕೂಡ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಕೇಳಿದೆ. ಅಷ್ಟು ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ, ಗೊತ್ತಿಲ್ಲದನ್ನ ಹೇಳಕ್ ಹೋಗ್ಬಾರ್ದು. ಸೊ ನನಗೆ ತಿಳಿದ ಮಟ್ಟಿಗೆ ಹೇಳ್ತೀನಿ. ಅಷ್ಟೊಂದು ಸಾಧನೆ ಮಾಡಿ ಅವರು ಸಹ ಅವ್ರ ಒಂದು ಫ್ಯಾಮಿಲಿ ನಡ್ಸ್ಕೊಳಕ್ಕೋಸ್ಕರ ಈ ತರ ಎಲ್ಲ ಶೋ ಮಾಡ್ತಾ ಇದ್ರು. ಹಾಗೆ ಕೂಡ ನಾವು ಕೂಡ ಒಂದು ಯೂಟ್ಯೂಬರ್ಸ್ ಆಗಿ ಒಂದು ಫ್ಯಾಮಿಲಿಗಾಗಿರ್ಬೋದು, ನಮ್ದೇ ಆದ ಒಂದು ಹ್ಯಾಬಿ ಆಗಿರ್ಬೋದು, ನಮ್ ಖುಷಿ ಆಗಿರ್ಬೋದು, ಮನ್ಸಿನ ಸಂತೋಷಕ್ಕೂ ಏನೋ ಒಂದು ಚಾನಲ್ ಸ್ಟಾರ್ಟ್ ಮಾಡ್ಕೋತೀವಿ. ಕೆಲವೊಬ್ರದ್ದು ಆಕ್ಟ್ರೆಸ್ ಆಗಿರ್ಬೋದು, ಬೇರೆಯವ್ರದ್ದಾಗಿರ್ಬೋದು, ವೈರಲ್ ಆಗ್ಬಿಡುತ್ತೆ ವಿಡಿಯೋ. ಬಟ್ ನಮ್ದೆಲ್ಲ ಏನಾಗುತ್ತೆ, ವೈರಲ್ ಆಗಲ್ಲ, ಈ ಟೈಮಲ್ಲಿ ಹೇಳೋದು ಅಲ್ಲ. ಸೊ ಯಾಕೆ ಹೇಳ್ತಿದೀನಿ ಅಂತ ಮುಂದೆ ಗೊತ್ತಾಗುತ್ತೆ ನೋಡಿ.
ನಾವೊಂದು ವೈರಲ್ ಮಾಡ್ಕೊಳಕ್ ಆಗ್ತಲ್ಲ ಅಂತ ಹೇಳಿ ಒಂದು ಲೈವ್ ಮೂಲಕ ಒಂದು ನಮ್ಮ ಚಾನಲ್ ಕೂಡ ಒಂದು ಏನಂದ್ರೆ ಮಾನಿಟೈಸೇಷನ್ ಆಗ್ಲಿ, ನಮಗೂ ಒಂದು ಏನೋ ಬರುತ್ತಲ್ಲ ಇದರಿಂದ, ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ಅಂತ ನಮ್ಮ ಹೆಣ್ಮಕ್ಳುಗಳೆಲ್ಲ ಲೈವ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಆ ಟೈಮಲ್ಲಿ ತುಂಬಾನೇ ಬ್ಯಾಡ್ ಕಮೆಂಟ್ಸ್ ಇತ್ತೀಚೆಗೆ ಬರ್ತಾ ಇದೆ. ಎಲ್ಲರ ಲೈವಲ್ಲೂ ಜಗಳ ಆಗ್ತಾ ಇದೆ. ಬ್ಯಾಡ್ ಕಮೆಂಟ್ಸ್ ಮಾಡೋ ಗ್ರೂಪೇ ಜಾಸ್ತಿ ಆಗ್ತಾ ಇದೆ. ಒಂದು ಹುಡುಗಿ ಒಂದು ಮೇಕಪ್ ಆಗ್ಲಿ ನಾರ್ಮಲ್ ಆಗಿ ಆಗ್ಲಿ ಕುತ್ಕೊಂಡು ಲೈವ್ ಮಾಡ್ತಾ ಇದ್ದಾಳೆ ಅಂದ್ರೆ ಹೇಳಕ್ಕಾಗಲ್ಲ, ಅಸಹ್ಯ ಅಸಹ್ಯವಾಗಿ ಪದಗಳನ್ನ ಬಳಸ್ತಾ ಇದ್ದೀರಿ ನೋಡಿ. ಅವ್ರಿಗೆ ಈ ಮೂಲಕ ಕೂಡ ಒಂದು ಹೇಳ್ತೀನಿ, ಯಾರು ಭೂಮಿ ಮೇಲೆ ಶಾಶ್ವತ ಇಲ್ಲ ಕಣ್ರಿ, ಇರೋ ತರ ಎಲ್ಲ ಚೆನ್ನಾಗಿರಿ. ಅಲ್ಲ, ನೀವು ಫೋನಲ್ಲಿ ಆ ಥರ ಎಲ್ಲ ಬ್ಯಾಡ್ ಕಮೆಂಟ್ಸ್ನೆಲ್ಲ ಮಾಡ್ತೀರಲ್ಲ, ರಾಕೇಶ್ ಬಗ್ಗೆನೂ ತುಂಬಾ ಬ್ಯಾಡ್ ಕಮೆಂಟ್ಸ್ ಕೆಲವೊಬ್ರು ಮಾಡಿದ್ದಾರೆ, ಮಾಡಿಲ್ಲ ಅಂತ ಅಲ್ಲ. ಸೊ ನಮ್ಮ ಬಗ್ಗೆ ದಯವಿಟ್ಟು ಕೆಲವೊಬ್ರು ಹೆಣ್ಮಕ್ಳಿಗೆ ತುಂಬಾನೇ ಹರ್ಟ್ ಆಗುತ್ತೆ, ತುಂಬಾ ಬೇಜಾರಾಗುತ್ತೆ, ಆ ರೀತಿ ಕಮೆಂಟ್ ಕೂಡ ಮಾಡ್ತಿದ್ದೀರಾ, ದಯವಿಟ್ಟು ಬಿಟ್ಬಿಡಿ. ಯಾಕೆ ಹೇಳ್ತೀನಿ ಅಂದ್ರೆ ನೋಡಿ, ರಾಕೇಶ್ ಎಷ್ಟು ಸಾಧನೆ ಮಾಡಿದಂತ ವ್ಯಕ್ತಿ, ಅಂತರಿಗೆ ಸಾವು ಬಿಡ್ಲಿಲ್ಲ, ಕರ್ಕೊಂಡು ಹೋಗ್ಬಿಡ್ತು ಇಷ್ಟು ಬೇಗ, ಇಷ್ಟು ಚಿಕ್ಕ ವಯಸ್ಸಿಗೆ. ಇನ್ನು ನೀವೆಲ್ಲೋ ಕುತ್ಕೊಂಡು ಬ್ಯಾಡ್ ಕಮೆಂಟ್ ಮಾಡ್ತಾ ಇದೀರಲ್ಲ, ಒಬ್ರು ಮನ್ಸಿಗೆ ಬೇಜಾರ್ ಮಾಡೋದು ತುಂಬಾನೇ ಸುಲಭ, ಎಷ್ಟೊತ್ತಿನ ಮಾತು ಅಲ್ವಾ, ಬೇಜಾರ್ ಮಾಡ್ಬಿಡ್ತೀರಾ. ಸೊ ನೋಡಿ, ಯೋಚನೆ ಮಾಡಿ, ಇರ್ಬೇಕಾರೆ ಎಲ್ರ ಜೊತೆ ಚೆನ್ನಾಗಿರಿ. ಬ್ಯಾಡ್ ಕಮೆಂಟ್ ಆಗಿರ್ಲಿ, ಏನೋ ಒಂದು ಸಾಧನೆ ಮಾಡ್ತಾ ಇದ್ದಾರಾ ಅಪ್ರಿಶಿಯೇಟ್ ಮಾಡಿ, ಇಲ್ಲ ನಿಮ್ ಕೈಲಾದ್ರೆ ಸಹಾಯ ಮಾಡಿ, ಇಲ್ಲ ನಿಮ್ಗೆ ಏನಾದ್ರೂ ಟಿಪ್ಸ್ ಕೊಡ್ಬೇಕು ಅನ್ಸುತ್ತಾ ಟಿಪ್ಸ್ ಕೊಡಿ. ಅದ್ ಬಿಟ್ಟು ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕೊಂತ ಒಬ್ಬ ಹುಡುಗಿರಿಗೆ ತುಂಬಾ ಹರ್ಟ್ ಆಗೋ ತರ ಮೆಸೇಜ್ ಹಾಕೋದು, ಕಮೆಂಟ್ ಹಾಕೋದು, ಲೈವಲ್ಲೆಲ್ಲ ಬಂದು ಬ್ಯಾಡ್ ಅರ್ಥ ಇಲ್ಲದ್ದು ಮಾತುಗಳನ್ನ ಆಡೋದ್ ಬಿಡಿ. ನಿಮ್ಮನೇಲೂ ಸುಮಾರು ನಿಮ್ಗೆ ಸಹ ಅಂತ ಒಳ್ಳೆ ವ್ಯಕ್ತಿಗೆ ಸಾವು ಬಂತು ಅಂದ್ರೆ, ನಿಮ್ಮಂತ ಒಬ್ರು ಕೆಟ್ಟದಾಗಿ ಬಯಸ್ತಾ ಇದ್ದೀರಾ, ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದೀರಾ ಅಂದ್ರೆ ನಿಮ್ಗೆ ಸಾವಂತೂ ಒಳ್ಳೆ ಸಾವು ಬರಲ್ಲ, ತುಂಬಾ ಕೆಟ್ಟದಾಗಿ ಸಾವು ಬರುತ್ತೆ ಅಂತ ಹೇಳ್ತೀನಿ ಈ ಮೂಲಕ. ಯಾಕೆಂದ್ರೆ ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ ಕೆಲವೊಬ್ರಿಂದ ನಂಗೆ. ಸೊ ಹಾಗಾಗಿ ಹೇಳ್ತೀನಿ, ಎಲ್ಲ ಇನ್ಮೇಲಾದ್ರೂ ಎಲ್ಲ ಬಿಡಿ. ಅದ್ ಹೇಳ್ತೀರಲ್ಲ, ಹುಟ್ಟು ತುಂಬಾನೇ ಮನುಷ್ಯನ ಜನ್ಮ ಹುಟ್ಟೋದು ತುಂಬಾ ಪುಣ್ಯ ಮಾಡಿರ್ಬೇಕಂತೆ. ನೀವು ಮನುಷ್ಯನ ಜನ್ಮದಲ್ಲೇ ಹುಟ್ಟಿದ್ದೀರಾ, ಯಾವ್ದು ಕಿರಾತಕರ ಜನ್ಮದಲ್ಲಿ ಹುಟ್ಟಿಲ್ಲ. ಸೊ ಅದನ್ನೆಲ್ಲ ಬಿಟ್ಬಿಡಿ ಇನ್ಮೇಲಾದ್ರೂನು. ಒಂದು ರಾಕೇಶ್ ಅವರು ಸಾವು ನಿಮಗೆ ಪಾಠ ಕಲ್ಸುತ್ತೆ ಅನ್ಕೊಂಡಿದೀನಿ. ಎಲ್ರನ್ನೂ ನಗ್ಸೋ ಅಂತ ಬಯಸೋ ಅಂತ ವ್ಯಕ್ತಿಗೆ ಕೂಡ ಸಾವು ಬಂತು ಅಂದ್ರೆ, ಒಬ್ರ ಮನ್ಸಿಗೆ ಹರ್ಟ್ ಮಾಡೋ ಅಂತ ವ್ಯಕ್ತಿ ನೀವಾದ್ರೆ ನಿಮಗೆ ಅಂತಿಂತ ಸಾವು ಬರಲ್ಲ ಅಂತ ಹೇಳ್ತೀನಿ. ಸೊ ಈ ಮೂಲಕ ಬ್ಯಾಡ್ ಕಮೆಂಟ್ ಮಾಡೋಕ್ಕೂ ಒಂದು ಸಂದೇಶ ಇದೆ. ಸೊ ರಾಕೇಶ್ ಪೂಜಾರಿ ಅವರು ಸತ್ತಿರೋದು ತುಂಬಾ ಒಂದು ಬೇಜಾರದ ಸಂಗತಿ ಅಂತ ಹೇಳ್ತಾ ಇದ್ದೀನಿ. ಸೊ ಏನೋ ಹೇಳೋದಿಷ್ಟೇ ನಾನು, ಎಲ್ರು ಚೆನ್ನಾಗಿರೋಣ. ಖುಷಿ ಆಯ್ತು, ಏನೋ ಶೇರ್ ಮಾಡ್ಕೋಬೇಕು ಅಂತ ಅನ್ನೋಂಥ ವಿಚಾರ ಏನಲ್ಲ, ಆದ್ರೂ ಶೇರ್ ಮಾಡ್ಕೊಂತ ಇದ್ದೀನಿ. ರಾಕೇಶ್ ಅವರು ಸಾವು ತುಂಬಾನೇ ದುಃಖ ಕೊಟ್ಟಿದೆ ನಂಗೆ. ಹೇಗಾಗಿದೆ ಅಂತ ಹೇಳಿದ್ರೆ, ಅಪ್ಪ ಇಷ್ಟಿಷ್ಟು ಚಿಕ್ಕ ವಯಸ್ಸಿಗೆ ಹೋಗ್ತಾ ಇದಾರೆ, ಹೆಂಗಪ್ಪ ಮುಂದೆ ಇಷ್ಟು ಚಿಕ್ಕ ಮುಂದಿನ ಜೀವನ ಹೆಂಗಿರುತ್ತೋ ಏನೋ ಅಂತ ಒಂದೊಂದ್ಸತಿ ಯೋಚನೆ ಆಗ್ಬಿಡುತ್ತೆ. ನಮ್ ಲೈಫ್ಗೆ ನಾವು ಕೆಲವೊಂದು ಘಟನೆಗಳನ್ನ ಕಂಪೇರ್ ಮಾಡ್ಕೊಂತಾ ಇರ್ತೀವಿ. ಎಷ್ಟೇ ಹೇಳೋದು, ಇರ್ಬೇಕಾದ್ರೆ ಎಲ್ರ ಜೊತೆ ಚೆನ್ನಾಗಿರಿ. ರಾಕೇಶ್ ಕೂಡ ಎಲ್ರ ಮನ್ಸಿಗೂ ಖುಷಿ ಖುಷಿಯಾಗಿ ಸಂತೋಷ ಕೊಟ್ಟು ಎಂತ ಬೇಜಾರಲ್ಲಿ ಕೂತಿದ್ರು ಅವ್ರ ಕಾಮಿಡಿ ಶೋ ನೋಡಿ ನಗ್ಬೇಕು ಅನ್ಸ್ತಾ ಇತ್ತು. ಆ ರೀತಿ ಮಾಡಿರೋರಿಗೆ ಅಂತ ಸಾವಿದೆ. ಸೊ ನಾವೆಲ್ಲ ಯಾವ ಲೆಕ್ಕ ಅಲ್ವಾ? ನಾವು ಏನೋ ಒಂದ್ ನಾಲ್ಕು ಮಾತಾಡ್ಬೋದು, ವಿಡಿಯೋದಲ್ಲಿ ಹೋಗ್ಬೋದು. ಸೊ ಹೇಳೋದಿಷ್ಟೇ ನಾನು, ಎಲ್ರ ಜೊತೆ ಖುಷಿಯಾಗಿರಿ, ಬ್ಯಾಡ್ ಕಮೆಂಟ್ ಮಾಡೋದು ಆದಷ್ಟು ಕಮ್ಮಿ ಮಾಡಿ. ನಿಮ್ಗೆ ಖುಷಿ ಕೊಡೋಕ್ಕಾದ್ರೆ ಖುಷಿ ಕೊಡಿ, ಒಳ್ಳೇದ್ ಬಯಸಕ್ಕಾದ್ರೆ ಒಳ್ಳೇದ್ ಬಯಸಿ ಅಂತ ಹೇಳ್ತಾ ನಮ್ಮ ರಾಕೇಶ್ ಒಂದು ಸಾವನ್ನ ತುಂಬಾ ಬೇಜಾರಾಗ್ತಿದೆ ಅಂತ ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ಅನ್ಸಿದ್ರೆ ಮುಗಿಸ್ತಾ ಇಲ್ಲ. ಸೊ ಕೆಲವೊಂದು ವಿಡಿಯೋದಲ್ಲಿ ರಾಕೇಶ್ ಅವರ ವಿಡಿಯೋ ನೋಡಿ, ನೆಕ್ಸ್ಟ್ ನೋಡಿ ಯಾವ ರೀತಿ ಇದ್ರೆ ರಾಕೇಶ್ ಅವರು ರೀಸೆಂಟಾಗಿ ಸಾಯೋ ಹಿಂದಿನ ದಿನ ಅಂತ ಹೇಳಿ ತೋರಿಸ್ತಾ ಇದ್ದೀನಿ.
ನೋಡಿ, ವಿಡಿಯೋದಲ್ಲಿ ಅವ್ರ ಫ್ರೆಂಡು ಮೆಹಂದಿ ಶಾಸ್ತ್ರಕ್ಕೆ ಹಿಂದಿನ ದಿನ ಹೋಗಿದ್ದಾರೆ. ಸೊ ಫ್ರೆಂಡ್ಸ್ ಜೊತೆ ಎಲ್ಲ ಎಷ್ಟು ಎಂಜಾಯ್ ಮಾಡ್ಕೊತ, ಎಷ್ಟು ಕುಣಿದಾಡ್ತಾ, ಕುಪ್ಪಳಿಸ್ಕೊಂತ ಅವರು ಅವ್ರ ಫ್ರೆಂಡ್ಸ್ ಎಷ್ಟು ಖುಷಿಯಲ್ಲಿದ್ದಾರೆ ಅಲ್ವಾ? ಸೊ ಅವ್ರಿಗೆ ಗೊತ್ತಿದ್ದರೆ ಈ ಥರ ಖುಷಿಯಾಗಿರ್ತೀರ, ಸಾವು ನನ್ನ ಮುಂದೆ ಇದೆ ಅಂತ? ಇಲ್ಲ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿನೂ ಅಷ್ಟೇ ನೋಡಿ, ಅಷ್ಟು ಖುಷಿಯಾಗಿರೋಂಥ ವ್ಯಕ್ತಿಗೆ ಸಡನ್ನಾಗಿ ಯಾವ ರೀತಿಯಾಗಿದೆ. ಆ ಡ್ಯಾನ್ಸಲ್ಲಿ ಅವರಿಗೆ ಅನಿಸಿದೆ, ಸ್ವಲ್ಪ ಎದೆ ನೋವು ಕಾಣಿಸಿದೆ ಅಂತ ಕೆಲವೊಬ್ರು ಹೇಳ್ತಾರೆ. ಅದೇನೋ ಪರ್ಫೆಕ್ಟಾಗಿ ಗೊತ್ತಿಲ್ಲ, ಏಕೆಂದರೆ ಅವ್ರು ಅಲ್ಲಿರೋದು, ನಾವು ಇಲ್ಲಿರೋದು ಅಲ್ವಾ? ಸೊ ಏನೋ ಅಪ್ಪ, ಸಾವು ಅನ್ನೋದು ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಹಿಂದಿನ ದಿನ ಇದ್ದಾರೆ, ಬಟ್ ತಿರ್ಗ ಬೆಳಗ್ಗೆ ಅನ್ನೋದ್ರಾಗೆ ಇಲ್ಲ. ಸೊ ಅಷ್ಟೇ ಮನುಷ್ಯನ ಜೀವನ. ಬೆಳಗ್ಗೆ ಎದ್ದು ನೋಡಿದಾಗ ಬ್ರೇಕಿಂಗ್ ನ್ಯೂಸ್, ಕಾಮಿಡಿ ಕಿಲಾಡಿ ಖ್ಯಾತಿಯ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಅಂತ ಹೇಳಿ ಕೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ? ಸೊ ಅರ್ಥ ಮಾಡ್ಕೊಳ್ಳಿ ಲೈಫ್ನ, ಖುಷಿಯಾಗಿರಿ ಆದಷ್ಟು.